ನೋಡಿ, ಹತ್ರ ಬಂದರೆ, ಬೆರಳು ಹತ್ರ ಬಂದರೆ ಒಂದು ಶಾಕಿಂಗು ಮಿಷಿನ್ ತೋರಿಸ್ತೀನಿ. ಖಾರದ ಪುಡಿ ನಾವು ಪೌಡ್ರ್ ಮಾಡೋಕ್ಕೆ ಹೋಗ್ತೀವಲ್ಲ, ಅಲ್ಲಿ ನೀವು ನೀವು ನೋಡಿರಲ್ಲ ಅನಿಸುತ್ತೆ, ಅಂಥ ಮಿಷಿನ್ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ, ಓಕೆನಾ? ಈ ರೀತಿ ಇದೆ. ಎಷ್ಟು ಮನುಷ್ಯ ನೋಡಿ ಏನೆಲ್ಲ ಕಂಡುಹಿಡಿದಿದ್ದಾನೆ. ತೋರ್ಸೋಣ ಅನ್ನೋ ಸಲುವಾಗಿ ವಿಡಿಯೋ ಮಾಡಿದೆ ನೋಡಿ. ಅದನ್ನು ಫ್ರೈ ಮಾಡಿದ್ದಕ್ಕೆ ನೋಡಿ. ಏನೋ ಬನ್ರಿ ಬನ್ರಿ ಇಲ್ಲಿ, ಎಲ್ಲೂ ಎಲ್ರಿ ಹೋಗಿದ್ರಿ ಹೊಸ. ಹಾಯ್ ಹಲೋ ನಮಸ್ತೆ, ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಅದೇ ಸ್ವಲ್ಪ ಕೆಮ್ಮಿದೆ ಅಷ್ಟೇ, ಇನ್ನೇನಿಲ್ಲ. ಇವತ್ತು ಖಾರದ ಪುಡಿ ಮಾಡಬೇಕು. ಅದಕ್ಕೆ ಖಾರದ ಪುಡಿ ಮಾಡೋಣ ಅಂದ್ಬಿಟ್ಟು ತಯಾರಿ ಮಾಡಿಕೊಂಡಿದ್ದಾಯಿತು. ಎಷ್ಟು ಬೆಳಿಗ್ಗೆ ಒಂಬತ್ತು ಗಂಟೆಗೇನೋ ಕುತ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು, ಅಮ್ಮ ಇದ್ರಲ್ಲ, ಅಮ್ಮನಿಂದ ಸ್ವಲ್ಪ ಹೆಲ್ಪ್ ತೊಗೊಂಡು ಎಲ್ಲ ಕ್ಲೀನ್ ಮಾಡಿ ಮಾಡಿ ಮಡಿಕೊಂಡಿದ್ದೀನಿ. ಈಗ ಖಾರದ ಪುಡಿ ಮಾಡಬೇಕು. ಹ್ಞೂ ಖಾರದ ಪುಡಿ ಮಾಡೋ ಮುಂಚೆನೇ ಸೀನ್ ಸ್ಟಾರ್ಟ್ ಆಗಿಬಿಟ್ಟೈತೆ, ಯಾಕೋ ನನಗೆ ಗೊತ್ತಿಲ್ಲ. ಹ್ಞೂ ಇವಾಗ ಏನೇ ಆಗಲಿ ಖಾರದ ಪುಡಿ ಮಾಡಲೇಬೇಕು, ಯಾಕೆಂದರೆ ಎರಡು ದಿನಕ್ಕಾಗಷ್ಟಷ್ಟೇ ಖಾರದ ಪುಡಿ ಇರೋದು. ಖಾರದ ಪುಡಿ ಫುಲ್ ಎಂಟಿ ಆಗ್ತಾಯಿದೆ, ಅದಕ್ಕೆ ಖಾರದ ಪುಡಿ ಮಾಡೋಣ ಅಂತ. ಬನ್ನಿ. ನಾನು ಖಾರದ ಪುಡಿ ಮಾಡಿ ಏನಿಲ್ಲ ಅಂದರೂ ಎಂಟು ತಿಂಗಳು ಒಂಬತ್ತು ತಿಂಗಳು ಆಗ್ತಾಯಿದೆ. ಬಿಸಿಲಿಲ್ಲ ಆದರೂ ಪರವಾಗಿಲ್ಲ. ನಿಮಗೆ ಅಲ್ಲೊಂದು ಶಾಕಿಂಗು ಮಿಷಿನ್ ತೋರಿಸ್ತೀನಿ. ಖಾರದ ಪುಡಿ ನಾವು ಪೌಡ್ರ್ ಮಾಡೋಕ್ಕೆ ಹೋಗ್ತೀವಲ್ಲ, ಅಲ್ಲಿ ನೀವು ನೀವು ನೋಡಿರಲ್ಲ ಅನಿಸುತ್ತೆ, ಅಂಥ ಮಿಷಿನ್ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ, ಓಕೆನಾ? ಬನ್ನಿ ಬನ್ನಿ, ಈಗ ಖಾರದ ಪುಡಿ ಸ್ಟಾರ್ಟ್ ಮಾಡೋಣ. ಹ್ಞೂ ಎಲ್ಲ ಕ್ಲೀನ್ ಮಾಡಿ ಮಾಡ್ಕೊಂಡಿದ್ದೀನಿ. ಧನಿಯಾ ಅಂತೆ, ಕಡಲೆ ಕಾ ಕಡಲೆ ಕಾ ಬೇಳೆ, ಆಮೇಲೆ ಉದ್ದಿನಬೇಳೆ, ಮತ್ತು ಏನೋ ಹೆಸರು ಬೇ ಹೆಸರು ಬೇಳೆ ಎಲ್ಲ ರೆಡಿ ಮಾಡಿಕೊಂಡಿದ್ದೀನಿ. ಈಗ ಹುರಿಯೋದಂತೆ ಬಾಕಿ. ಈಗ ಬಾಣಲಿ ಇಟ್ಕೊಂಡಿದ್ದೀನಿ ನೋಡಿ. ಖಾರದ ಪುಡಿ ಮುಂಚೆ ನಾನು ಮಾಡ್ತೀನಿ ಅನ್ನೋದಾಗಿದ್ದರೆ ದೊಡ್ಡ ಬಾಣಲಿ ಇಟ್ಕೊಬೋದಾಗಿತ್ತು, ಅಮ್ಮನ ಮನೆಗೆ ಕಳಿಸ್ಬಿಟ್ಟೆ. ಈಗ ನೋಡಿ ನಾನು ಚಿಕ್ಕ ಬಾಣಲಿಯಲ್ಲಿ ಮಾಡಬೇಕು, ಭಾರಿ ತೊಂದರೆ ಕೊಡುತ್ತೆ ಈಗ. ಮತ್ತು ಜೊತೆಗೆ ಅಕ್ಕಿ ಇಟ್ಬಿಟ್ಟಿದ್ದೀನಿ, ಹಂಗೆ ಅಡುಗೆನೂ ಮಾಡಬೇಕಲ್ಲ. ಹ್ಞೂ ಈಗ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹುರ್ಕೊತೀನಿ, ಎಲ್ಲ ಸ್ವಲ್ಪ ಸ್ವಲ್ಪ ಲೈಟಾಗಿ ಹುರ್ಕೊತೀನಿ, ಜಾಸ್ತಿ ಹುರ್ಕೊಳಕ್ಕೆ ಹೋಗಲ್ಲ. ಈಗ ಹೆಸ್ರು ಬೇಳೆ ಹುರ್ಕೊತಾ ಇದ್ದೀನಿ. ಕೆಮ್ಮು ಬರ್ದೇ ಹೋದರೆ ಸಾಕಪ್ಪ, ಮೆಣಸಿನ್ಕಾಯಿ ಎಲ್ಲ ಹುರಿತೀನಿ ಇನ್ನು.
ಕಡಲೆಬೇಳೆ ಹುರಿದಿಕ್ಕೊಂಡೆ, ಹೆಸರುಬೇಳೆ ಹುರಿದಿಕ್ಕೊಂಡೆ. ಹ್ಞೂ ಈಗ ಉದ್ದಿನಬೇಳೆ ಸ್ವಲ್ಪ ಬೆಚ್ಚ ಬೆಚ್ಚಗಾದರೆ ಸಾಕು, ಜಾಸ್ತಿ ಡೀಪ್ ಫ್ರೈ ಏನು ಬೇಕಾಗಿಲ್ಲ, ಸುಮ್ಮನೆ. ಈಗ ಈಗ ರವೆನ ಸ್ವಲ್ಪ ಹುರಿದಿಟ್ಬಿಟ್ರೆ ಹುಳ ಬೀಳಲ್ವಲ್ಲ, ಹಂಗೇನೆ ಇದೆಲ್ಲ ಸ್ವಲ್ಪ ಸ್ವಲ್ಪ ಬೆಚ್ಚ ಬೆಚ್ಚಗೆ ಹುರಿದಕ್ಕೆ ಪುಡಿ ಮಾಡಿದ್ರೆ ಹುಳ ಬೀಳಲ್ಲ, ಸ್ವಲ್ಪ ಬಾಳಿಕೆ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಡೀಪ್ ಆದರೆ ಡೀಪ್ ಹುರಿದ್ರೆ ಅದು ಘಮ ಹೊರ್ಟೋಗುತ್ತೆ. ಈಗ ಕಡಲೆಕಾಳು ಹುರ್ಕೊತಾ ಇದ್ದೀನಿ. ಆಮೇಲೆ ನಿಮ್ಮೆಲ್ರಿಗೂ ಒಂದು ಪ್ರಶ್ನೆ ಬಂದಿರ್ಬೋದು, ಕಡಲೆಬೇಳೆ ಹಾಕಿದ್ಮೇಲೆ ಕಡಲೆಕಾಳು ಯಾಕೆ ಹಾಕಿದ್ರು ಅಂತ. ಯಾಕೆಂದರೆ ಕಡಲೆಬೇಳೆದು ಕ್ವಾಂಟಿಟಿ ಕಮ್ಮಿ ಇದೆ, ಅದಕ್ಕೋಸ್ಕರ ಕಡಲೆಬೇಳೆ ಹಾಕಿದೆ. ಯಾಕೆಂದರೆ ಮನೇಲಿರೋಂಥದ್ದು ಐಟಮ್ಸ್ ಎಲ್ಲ ಖಾಲಿ ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತರಿಸ್ಕೊಂಡಿದ್ದೀನಿ ಖಾರದ ಪುಡಿ ಮಾಡೋಕ್ಕೆ. ಎಲ್ಲ ಖಾಲಿ ಆಗಲಿ, ಎಷ್ಟು ಸುಮ್ಮನೆ ಎಲ್ಲ ಹುಳ ಬಿದ್ದೋಯ್ತವೆ, ಅದಕ್ಕೋಸ್ಕರ ಖಾಲಿ ಮಾಡೋಣ ಅಂತ. ನೋಡಿ, ಫ್ರೈ ಮಾಡ್ತಾಯಿದ್ರೆ ಈ ಹಿಂಗೆ ಇದಾಗ್ತಾಯಿದೆ. ಸಾಕು, ಆಫ್ ಮಾಡ್ತೀನಿ. ಡೀಪ್ ಆಗಿಬಿಟ್ರೆ ಕಷ್ಟ. ನಾನು ಇವತ್ತೇ ನೋಡ್ತಾ ಇರೋದು ಈ ರೀತಿ. ಯಾಕೆಂದರೆ ನಾನು ಕಡಲೆ ಕಾಳನ್ನ ಜಾಸ್ತಿ ಹಾಕಲ್ಲ, ಇವತ್ತು ಹಾಕಿರೋದಲ್ಲ ನೋಡಿ, ಅದು ಹೆಂಗೆ ಓಪನ್ ಆಗಿದೆ ಅಲ್ಲ. ಹಾಗೆ ವಿಡಿಯೋ ಮಾಡಿದೆ ನೋಡಿ. ಅದನ್ನು ಫ್ರೈ ಮಾಡಿದ್ದಕ್ಕೆ ಹುರ್ಗಡ್ಲೆ ಥರ ಆಯಿತು. ಕಡಲೆಬೇಳೆ ಹುರ್ಗಡ್ಲೆ ಅಂದರೆ ಈಗ ಕಡಲೆಬೇಳೆ ಅದು ಹುರ್ಗಡ್ಲೆ ಥರನೇನಾ ಇದು ಪೌಡ್ರ್ ಆದರೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಹಂಗಾರೆ ಹುರ್ಗಡ್ಲೆ ಹಾಕೋದ ನಾವು? ಇವತ್ತೇ ನನಗೆ ಗೊತ್ತಾಗಿದ್ದು. ಕಡಲೆಬೇಳೆ ಕಡಲೆ ಏನು ಹಾಂ ಕಡಲೆಬೇಳೆ ಕ ಅಲ್ಲಲ್ಲ, ಕಡಲೆ ಕಾಳು ಹುರ್ಗಡ್ಲೆ ಆಗುತ್ತೆ, ಕಡಲೆ ಬೇಳೆ
ಅದು ಹುರ್ಗಡ್ಲೆನೇ ಅದು. ಕಡಲೆ ಕಾಳು. ಅದು ಬೇಳೆ, ಹಸಿಗ ಬೇಳೆ ಅದ.
ನೋಡಿ ಅಲ್ಲ, ಅಯ್ಯೋ ಶಾಕ್ ಆಯಿತು. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಎಷ್ಟು ಚೆನ್ನಾಗಿದೆ ಗೊತ್ತಾ? ಹ್ಞೂ ಹ್ಞೂ ಇದೊಂದು ಮಾತ್ರ ಸಖತ್ತಾಗಿದೆ ಹುರ್ಗಡ್ಲೆ. ಹ್ಞೂ ಸಖತ್ ಟೇಸ್ಟ್ ಇದೆ. ಅಯ್ಯೋ ರಾಮ, ನೋಡಿ ನಾನು ಆನಲ್ಲಿ ಹಾಕಿದ್ದೆ, ಆನಿದೆ ಅಂದ್ಬಿಟ್ಟು ಮಾತಾಡ್ತಾ ಇದ್ದೀನಿ, ಆನೇ ಇರಲಿಲ್ಲ. ಜೀರಿಗೆ ನೋಡಿ ಫ್ರೈ ಆಗೇ ಹೋಯ್ತು, ಚೆನ್ನಾಗೇ ಫ್ರೈ ಆಯಿತು. ಆಫ್ ಮಾಡ್ತೀನಿ. ನಮ್ಮ ತಮ್ಮನ ಬಗ್ಗೆ ಮಾತಾಡ್ತಾ ಇತ್ತು. ಏನು ಅಂದರೆ ಈ ಹುರ್ಗಡ್ಲೆ ಅಂದಾಗ ನೆನಪಾಯಿತು. ನಮ್ಮ ತಮ್ಮ ಈ ಮಧ್ಯದಲ್ಲಿ ಡ್ರೈವಿಂಗ್ ಫೀಲ್ಡ್ ಅಲ್ವಾ ಅವನಿರೋದು, ಮಧ್ಯದಲ್ಲಿ ನಿದ್ದೆ ಬಂತು ಅಂದರೆ ಈ ಥರ ತಿಂತಾನೆ. ಕಡಲೆ ಬೇ ಇದು ಹುರ್ಗಡ್ಲೆ ಅಂತೆ, ಈ ಚೋ ಇದಂತೆ, ಬಟಾಣಿ ಅಂತೆ, ಆ ರೀತಿ ಟೈಮ್ ಪಾಸ್ ಮಾಡ್ತಾನೆ ನಿದ್ದೆ ಬಂತು ಅಂತ ಅಂದಾಗ ಆ ರೀತಿ. ಮತ್ತು ಎಲ್ಲರೂ ಅದೇ ಸಿಗರೇಟ್ ಸೇದೋದು ಮತ್ತು ಡ್ರಿಂಕ್ಸ್ ಮಾಡೋದು ಹೀಗೆಲ್ಲ ಹಾಬಿ ಮಾಡ್ಕೊಂಡಿದ್ರೆ, ಬ್ಯಾಡ್ ಹ್ಯಾಬಿಟ್ ಅಂತೆಲ್ಲ ಇಟ್ಕೊಂಡಿದ್ರೆ, ನಮ್ಮ ತಮ್ಮ ಚೆನ್ನಾಗಿ ತಿನ್ನೋದು. ಕುಷ್ಕ ಅಂತೆ, ಕಬಾಬ್ ಅಂತೆ, ಬಿರಿಯಾನಿ ಅಂತೆ. ಆಚೆ ಆಚೆ ಹೋಯ್ತು ಅಂದರೆ ಅದು ಅದೇ ಕೆಲಸ ಅವನದು. ಬೇರೆ ಸಿಗಲ್ವಲ್ಲ ಅವನಿಗೆ, ಬೇರೆ ಆಪ್ಷನ್ ಸಿಗಲ್ಲ ಅವನಿಗೆ. ಯಾಕೆಂದರೆ ಅವನು ಚೆನ್ನೈ ಅಂತೆ, ಹೈದ್ರಾಬಾದ್ ಅಂತೆ, ಗೋವಾ ಅಂತೆ, ಆ ಕಡೆ ಎಲ್ಲ ಹೋಯ್ತಾನೆ. ಅಲ್ಲೆಲ್ಲ ನಮ್ಮ ಇದು ಸಿಗಲ್ಲ, ಅಡುಗೆಗಳು ಸಿಗಲ್ಲ. ಅವಾಗ ವಿಧಿ ಇಲ್ಲ, ಅವ್ನು ತಿನ್ನಲೇಬೇಕು. ಮನೆಗೆ ಬಂದಾಗ ಮಾತ್ರ ಅಮ್ಮ ನಂಗೆ ಟೊಮೆಟೊ ಗೊಜ್ಜು ಮಾಡಿಕೊಡು, ಮೊಸಪ್ಪು ಮಾಡಿಕೊಡು, ಅದು ಮಾಡಿಕೊಡು, ಇದು ಮಾಡಿಕೊಡು ಅಂತ ಮಾಡಿಸ್ಕೊಂಡು ತಿಂತಾನೆ. ಹಂಗೆ ಎಲ್ಲರೂ ಆ ಥರ ಅಭ್ಯಾಸ ಪಟ್ಕೊಂಡ್ರೆ ನಮ್ಮ ತಮ್ಮ ತಿನ್ನೋ ಅಭ್ಯಾಸ ಇಟ್ಕೊಂಡಿದ್ದಾನೆ. ನೋಡಿ ಎಲ್ಲ ಆಯಿತು. ಜೀರಿಗೆ ನಾನು ಆನಲ್ಲಿದೆ ವಿಡಿಯೋ ಅಂದ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಹುರ್ಕೊಂಡು ಎಂಡಲ್ಲಿ ತೋರಿಸ್ದೆ. ನೋಡಿ ಕಡಲೆಬೇಳೆ ಆಯಿತು, ಉದ್ದಿನಬೇಳೆ, ಹೆಸರುಬೇಳೆ, ನೋಡಿ ಎಲ್ಲ ಕಂಪ್ಲೀಟ್. ಇಷ್ಟು ಕಾಳಾಗ್ತೆ. ಇದು ಒಂದು ಕೆ ಜಿ ಧನ್ಯಕ್ಕೆ ಒಂದು ಕಾಲು ಕೆ ಜಿ ಜೀರಿಗೆ ಅಂತೆ, ಒಂದು ಅರ್ಧ ಕೆ ಜಿ ಕಡಲೆ, ಒಂದು ಅರ್ಧ ಕೆ ಜಿ ಅಲ್ವಮ್ಮ ಕಡಲೆಬೇಳೆ, ಹಂಗೆ. ಮತ್ತು ಉದ್ದಿನ ಬೇಳೆನೂ ಒಂದು ಅರ್ಧ ಕೆ ಜಿ ಆ ರೀತಿ. ಹಾಂ, ಕಾಲು ಕೆ ಜಿನಾ? ಕಾಲು ಕೆ ಜಿ ನೋಡಿ. ಹಾಂ, ಇಷ್ಟಕ್ಕೆ ಇಷ್ಟು ತೊಗೊಳ್ಳೋದು. ನೋಡಿ ಮನೇಲಿರೋ ಐಟಮ್ ಮಾತ್ರ ನಾನು ಬಳಸಿರೋದು ಅಂತ ಹೇಳಿದ್ನಲ್ಲ. ಅವಾಗ ಒಂದ್ಸಲಿ ವೀಡಿಯೋ ಮಾಡಿದ್ನಲ್ಲ, ಖಾರದ ಪುಡಿಗೆ ನಾನು ಧನಿಯಾ ತೊಗೊಬೇಕು, ಒಣಮೆಣ್ಸಿನ್ಕಾಯಿ ತೊಗೊಬೇಕು ಅಂತ ತೊಗೊಂಡಿದ್ದೆ ಇದು. ಮನ್ ಮತ್ತು ಇದು ಮನೇಲಿದ್ದಿದ್ದು ಪದಾರ್ಥಗಳು. ನಾನು ಅಂಗಡಿಯಿಂದ ಜೀರಿಗೆ ಏನೇನು ತರಿಸ್ದೆ ಅಂದರೆ, ಜೀರಿಗೆ ತರಿಸ್ದೆ, ಮತ್ತು ಗಸಗಸೆ ನೋಡಿ, ಗಸಗಸೆ ಪ್ಯಾಕೆಟ್ ತರಿಸಿದ್ದೀನಿ, ಮೆಂತ್ಯ ಐವತ್ತು ಗ್ರಾಮ್ ತರಿಸಿದ್ದೀನಿ, ಜೀರಿಗೆ ಇದು ಏನು ಗಸಗಸೆ ಇದು ಏನಂತಾರೆ ಸಾಸಿವೆ, ಸಾಸಿವೆ ಐವತ್ತು ಗ್ರಾಮು, ಅರಿಶಿನ ಕೊಂಬು, ಇಷ್ಟೇ ತರಿಸಿರೋದು. ಇಷ್ಟಕ್ಕೆ ಇದು.
ನಿನ್ ತೊಗರಿ ಬೇಳೆ ಆಯ್ತಾ?
ಹಾಂ, ತೊಗರಿಬೇಳೆನಾ? ತೊಗರಿಬೇಳೆ, ಹಾಂ ತೊಗರಿಬೇಳೆ ಒಂದು ತೊಗೊಂಡು ಹೋಗೋಣ. ಇಲ್ಲ, ಅದೊಂದು ಖಾಲಿ ಆಗಿದೆ.
ಹುರ್ದು ಏ ನಾವು ತೊಗರಿಬೇಳೆ ಯಾವತ್ತೂ ಹುರಿದಾಕಿಲ್ಲ. ಓಹೋ, ನೀನು ಒಳ್ಳೆ, ಯಾಕಮ್ಮ ಮರ್ತ್ಬಿಟ್ಟ ನೀನು? ನಾನು ಹುರಿಯಲ್ಲ ಅದನ್ನು. ಹಂಗೆ ನೋಡಿ, ಈ ಇರೋ ಪ ಮನೇಲಿ ಇದ್ದಿದ್ದ ಪದಾರ್ಥಗಳು, ಜೀರಿಗೆ ಒಂದಿರಲಿಲ್ಲ ಅಷ್ಟೆ. ನೋಡಿ, ಇಷ್ಟು ತರಿಸಿದ್ದೀನಿ ಅಷ್ಟೆ. ಒಂದು ಕೆ ಜಿ ಧನ್ಯಕ್ಕೆ ಇಷ್ಟಲ್ಲ. ಹಾಂ, ಅಕ್ಕಿ ಹುರಿತೀನಿ, ಆಯಿತು. ಅಕ್ಕಿ ಒಂದು ತೊಗೊಬೇಕು, ಒಂದು ಪಾವು ಅಕ್ಕಿ ತೊಗೊತೀನಿ. ಈಗ ಧನ್ಯ ಹುರಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಒಂದು ಕೆ ಜಿ ಧನ್ಯ ಹುರಿಯೋಷ್ಟರಲ್ಲಿ ಇದಾಗುತ್ತೆ. ಇದು ಅಷ್ಟೇ, ಸ್ವಲ್ಪ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಬೆಚ್ಕೊಂಡು ಮಾಡಿಕೊಂಡು ಮಡ್ಕೊತೀನಿ. ಇನ್ನು ಮೆಣಸಿನ್ಕಾಯಿ ಹುರಿಯೋದೇ ಬಂದಿರೋದು. ಇನ್ನೆಲ್ಲ ಆಗೋಯ್ತು, ಕಂಪ್ಲೀಟ್ ಎಲ್ಲ ಆಯಿತು. ಇದು ಇದೊಂದು ಐತೆ, ಯಾವುದು ಚಕ್ಕೆ ಲವಂಗ, ಅದೊಂದು ಅದೊಂದು ಮಾತ್ರ ಹುರ್ಕೊಬೇಕು, ಲಾಸ್ಟಲ್ಲಿ ಹುರ್ಕೊತೀನಿ ಅದನ್ನು. ಅದಕ್ಕೆ ಒಂಚೂರು ಎಣ್ಣೆ ಹಾಕ್ಬೇಕಲ್ವಾ, ಎಣ್ಣೆ ಹಾಕ್ ಹಾಕ್ಬೇಕಾಗಿರೋದ್ರ ಕಾರಣಕ್ಕೋಸ್ಕರ ಇದನ್ನೆಲ್ಲ ಫಸ್ಟ್ ಹುರ್ಕೊಂಬಿಡ್ತೀನಿ. ಯಾಕೆಂದರೆ ಎಣ್ಣೆ ಇದಕ್ಕೆಲ್ಲ ತಗಲಬಾರ್ದಲ್ವಾ, ಅದಕ್ಕೆ. ಹಾಂ ಹಾಂ ಕರಿಬೇವು ಹುರಿತೀನಿ. ನೋಡಿ, ಎಣ್ಣೆ ಹಾಕಬಾರ್ದು ಅನ್ನೋ ಕ ಎಣ್ಣೆ ಹಾಕ್ಬಿಟ್ರೆ ಇದೆಲ್ಲ ಆಯಿಲ್ ಆಗುತ್ತೆ. ಅದಕ್ಕೆ ಲಾಸ್ಟಲ್ಲಿ ಅದು ಹಾಕೊತೀನಿ. ಆಯಿಲ್ಗೆ ಆಯಿಲ್ ಹಾಕ್ಕೊಂಡು ಏನೇನು ಹುರಿತೀನಿ ಅಂತ ನೀವು ನೋಡೋದಂತೆ. ಬಂದಿದ್ದಾರೆ. ಹಾಂ, ಅಲ್ಲಿ ಊರಿ ಹಸಿಲ್ಲ ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ ನೋಡಿ. ಏನೋ ಬನ್ರಿ ಬನ್ರಿ ಇಲ್ಲಿ, ಎಲ್ಲೂ ಎಲ್ರಿ ಹೋಗಿದ್ರಿ? ಹೊಸ ಟೀ ಶರ್ಟು ಕಾಡು ಎಷ್ಟು?
ಇನ್ನು ನಾಲ್ಕು ತಗೊಂಡಿದ್ದೀನಿ,
ನಾಲ್ಕು ತಗೊಂಡಿದ್ಯಾ?
ಎರಡು ಚಡ್ಡಿ ತಗೊಂಡೆ.
ಕಾಡು ಕಾಡು ಮನುಷ್ಯರು ಥರ. ಮಿಲ್ಟ್ರಿ ಮಿಲ್ಟ್ರಿ ಸೂಪರ್. ಅವನಲ್ಲಿ ಇದು ನೂರೈವತ್ತು ರೂಪಾಯಿನಾ?
ಅವನ ಹ್ಞೂ
ಇದೆಷ್ಟು ನೀನು ಹಾಕ್ಕೊಂಡಿರೋದು?
ಸೇಮ್.
ನೂರೈವತ್ತು ರೂಪಾಯಿನಾ? ಪರವಾಗಿಲ್ಲ,
ಇದು ಒನ್ ಫಿಫ್ಟಿ.
ಒನ್ ಫಿಫ್ಟಿ ಕೊಡು. ಬಟ್ಟೆ ಹೆಂಗೈತೆ ನೋಡ್ತೀನಿ. ಏ ಇದಾಗಿದೆ,
ಚೆನ್ನಾಗೈತೆ.
ಬೆಚ್ಚಗೈತೆ, ಚೆನ್ನಾಗೈತೆ.
ಇದು ಒನ್ ಫಿಫ್ಟಿ.
ನೂರೈವತ್ತು ನೂರೈವತ್ತು. ಆಮೇಲೆ ಚೀ ಚಡ್ಡಿ ತಗೊಂಡ.
ಚಡ್ಡಿ ಎಸ್. ಅದು ಇದು ನೂರೈವತ್ತು, ಇದು ನೂರೈವತ್ತು ರೂಪಾಯಿ.
ಹಿಂಗೆ ತೋರಿಸು, ಈ ಕಡೆ ತೋರಿಸು. ಇದು ನೂರೈವತ್ತಾ? ಓಕೆ.
ಫಸ್ಟ್ ಟೈಮ್ ಚಡ್ಡಿ.
ಹೌದಾ?
ಹ್ಞೂ ಆಮೇಲೆ
ಓಹೋ, ಏನು ಭಾರಿ ಶಾಪಿಂಗ್ ಮಾಡಿಬಿಟ್ಟಿದ್ಯಾ
ಇದು ನಿನ್ನ ಚಿಕ್ಕ ಮಗ.
ನನ್ನ ಚಿಕ್ಕ ಮಗಂದ.
ಹಾಂ,
ಓಕೆ, ಚೆನ್ನಾಗೈತೆ.
ಇದು ನೂರೈವತ್ತು ರೂಪಾಯಿ
ಪಾಸಿಟಿವ್. ಸರಿ. ಆಮೇಲೆ ಒಂದೇ ನಾವು ಟೀ ಶರ್ಟ್ ತೊಗೊಂಡಿದ್ದು.
ಅಷ್ಟೇ. ಒಂದೇ ಸಾಕು ಅಂತ ಇಸ್ಕೊಟ್ಟೆ.
ಹೌದಾ? ಇದು ಇದು ತೋರಿಸ್ದೆ ಅಲ್ಲ.
ಅದು ಅಷ್ಟೇ ನೂರೈವತ್ತು.
ಏ ಸೇಮ್ ಕಲರ್ ಆಯ್ತಲ್ಲೋ, ಬೇರೆ ತೊಗೊಬೇಕಲ್ವೇನಾ?
ಯಾವ ಸೇಮ್ ಕಲರು? ಇದು ಕುಮಾರಂದು, ಇದು ಕುಮಾರಂದು ಗ್ರೀನ್ ಕಲರು.
ಓಕೆ ಓಕೆ, ಹ್ಞೂ ಆಯಿತು.
ಇದೆರಡು ನಂದು, ಎರಡು ಚಡ್ಡಿ, ಒಂದು ಪಾಪು.
ಧನಿಯಾ ಎಲ್ಲ ಹುರ್ಕೊಂಡಿದ್ದಾಯಿತು. ಈಗ ಎಣ್ಣೆಗೆ ಹಾಕ್ಕೊಂಡು ಪದಾರ್ಥಗಳನ್ನೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಮುಂಚೆ ಗಸಗಸೆ ಮತ್ತು ಸಾಸಿವೆ ಮತ್ತು ಮೆಂತ್ಯ ಇಷ್ಟನ್ನ ಡ್ರೈ ರೋಸ್ಟ್ ಅಲ್ವಾ, ಅದಕ್ಕೆ ಫಸ್ಟ್ ಇದು ರುಬ್ಕೊಂಬಿಡ್ತೀನಿ, ಇದು ಪೌಡ್ರ್ ಮಾಡ್ಕೊಂಬಿಡ್ತೀನಿ. ಏನು ಶೆ ಫ್ರೈ ಮಾಡ್ಕೊಂಬಿಡ್ತೀನಿ.
ತಿನ್ನು.
ಈಗ ಪುಟ್ಟರು ದೊಡ್ಡವ ದೊಡ್ಡವ ಪುಟ್ಟರು ಎಲ್ಲ ಚಿಕ್ಕ ಮಕ್ಕಳೆಲ್ಲ ಕಟ್ತಾರೆ ಚಿಕ್ಕ ದಪ್ಪ.
ಸ್ಲಿಮ್ಮಲ್ಲಿ ಇಟ್ಟಿದ್ದೆ. ಈಗ ಸಾಸಿವೆ ಫ್ರೈ ಮಾಡ್ಕೊತೀನಿ.
ಮತ್ತೆ ತಗೋ.
ಹಾಂ, ಏನದು ತಿಂಡಿನಾ?
ಎಲ್ಲಿದೆ ಬಮ್ಮ?
ಇದು ನನ್ನ ಪ್ರಶ್ನೆ, ಇದು ಹಿಂಗೆ ನಾನೇನು ಯಾಕ ನಂಗೆ ಇಷ್ಟ ಇದು ಚಿಕ್ಕದಲ್ಲ, ಇವಾಗ ಒಂದು ನಾಲ್ಕು ಓಪನ್ ಮಾಡು.
ನೋಡಿ, ಇದು ಗಸಗಸೆ.
ಈ ಇದಕ್ಕೆಲ್ಲ
ಮಗ ತಗೋ ಬಮ್ಮ ಬಮ್ಮ ತಗೊಮ್ಮ ಅಂತ ಇದ್ನಲ್ಲ, ಕೀ ಚೈನ್ ತಂದವನೆ ಕುದುರೆದು. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ನಿಮಗೆ ಒಂದ್ಸಲಿ. ಇದೆಲ್ಲ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಮತ್ತು ಈಗ ಅರಿಶಿನ ಚೂರು ಎಣ್ಣೆ ಹಾಕ್ಕೊಬೇಕು. ನಾನು ಸಪ್ರೇಟಾಗಿ ಎತ್ತಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಕುಟ್ಟಬೇಕು, ಹಂಗೆ ಮಿಷಿನ್ಗೆ ಹಾಕೋಕ್ಕಾಗುತ್ತಾ ನೋಡಿ. ಎಣ್ಣೆ ಹಾಕ್ಕೊಂಡು ಚಕ್ಕೆ ಲವಂಗ ಹುರ್ಕೊತೀನಿ. ಈಗ ಇರೋದು ಮೇಯ್ನ್ ಟಾಸ್ಕ್. ಇಷ್ಟೆಲ್ಲ ಹುರಿದೆ, ಕೆಮ್ಮೇನಂತ ಇರಲಿಲ್ಲ. ಈಗ ಮೆಣಸಿನ್ಕಾಯಿ ಹುರಿತೀನಲ್ಲ, ಮೊದಲೇ ಕೆಮ್ಮಿದೆ, ಏನಾಗುತ್ತೋ ಗೊತ್ತಿಲ್ಲ. ಒಂದೂವರೆ ಕೆ ಜಿ ಮೆಣಸಿನ್ಕಾಯಿ ಹುರಿಬೇಕು ಇವಾಗ ನಾನು. ಸುಮ್ಮನೆ ಜಾಸ್ತಿ ಹಾಕಲ್ಲ ಎಣ್ಣೆನ, ಸೊ ಸ್ವಲ್ಪ ಸೊ ಸ್ವಲ್ಪ ಹಾಕೋದು. ನೋಡಿ, ಪಕ್ಕದಲ್ಲಿ ಇಟ್ಕೊಂಬಿಟ್ಟಿದ್ದೀನಿ. ಬಾಣಲಿ ಬೇರೆ ಚಿಕ್ಕದು, ಸ್ವಲ್ಪ ದೊಡ್ಡದಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಏನು ಮಾಡೋದು ಈಗ ಈ ರೀತಿ ಹುರ್ಕೊತೀನಿ.
ಇಷ್ಟು ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ. ಏನೋ ಪರವಾಗಿಲ್ಲ, ಕೆಮ್ಮು ಬಂದಿಲ್ಲ. ಒಂಚೂರು ಲೈಟಾಗಿ ಒಂದ್ಸಲಿ ಮಾತ್ರ ಕೆಮ್ಮಿದೆ ಅಷ್ಟೇ. ಎಷ್ಟು ಮೆಣಸಿನ್ಕಾಯಿ ಹುರಿದಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ, ಇರಿ. ಇಷ್ಟು ಹುರಿದಿದ್ದೀನಿ, ಹುರಿತಾ ಇದ್ದೀನಿ ಈಗ. ಇಷ್ಟು ಹುರಿದಿಕ್ಕಿದ್ದೀನಿ. ಈಗ ಒಂಚೂರು ಬಂತು ಕೆಮ್ಮು. ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದಾಯಿತು. ಈಗ ಬ್ಯಾಡಿಗೆ ಮೆಣಸಿನ್ಕಾಯಿ ಅದನ್ನು ಹುರಿಬೇಕು. ನೋಡಿ, ಝೂಮು ಹಿಂಗೆ ಬಿಟ್ಟರೆ ಕ್ಲೀ ಕ್ಲಿಯರು, ಹಿಂಗೆ ಬಿಟ್ಟರೆ ಝೂಮ್. ಕ್ಲಾರಿಟಿ ನೋಡಿ. ಹತ್ರ ಬಂದರೆ, ನೀವು ಬೆರಳು ಹತ್ರ ಬಂದರೆ ಅಲ್ಲಿರೋದೆಲ್ಲ ಝೂಮ್ ಆಗುತ್ತೆ. ಸಖತ್ತಾಗಿದೆ ಅಲ್ಲ? ನಾನು ಇವತ್ತೇ ಅಬ್ಸರ್ವ್ ಮಾಡ್ತಾ ಇರೋದು. ವಾವ್, ನೋಡಿ ಅಲ್ಲಿರೋದೆಲ್ಲ ಬ್ಲರ್, ಅಲ್ಲಿರೋದೆಲ್ಲ ಬ್ಲರ್. ಈಗ ಬ್ಯಾಡಿಗೆ ಮೆಣಸಿನ್ಕಾಯಿ ಹುರಿಯೋಣ. ಕರಿಬೇವಿನ ಸೊಪ್ಪು ಹುರ್ಕೊತಾ ಇದ್ದೀನಿ. ಎಷ್ಟು ಬೇಕು ಕರಿಬೇವಿನ ಸೊಪ್ಪು ನೋಡ್ತೀನಿ, ಅಮ್ಮನಿಗೆ ಹೇಳ್ಬಿಟ್ಟು ಹಾಕ್ತೀನಪ್ಪ. ನೋಡಿ ಇಷ್ಟು. ಈಗ ಒಂದು ಡಬ್ಬ ಅಕ್ಕಿ ಹುರ್ಕೊಬೇಕು, ಅದೊಂದು ಬ್ಯಾಲೆನ್ಸ್ ಇದೆ, ಇನ್ಯಾವುದೂ ಇಲ್ಲ, ಯಾವುದೂ ಮರ್ತಿಲ್ಲ ನಾನು, ಎಲ್ಲ ಹಾಕಿದ್ದೀನಮ್ಮ. ಮುಗೀತು, ಆಯಿತು. ಬ್ಯಾಡಿಗೆನೂ ಒಣಗಕ್ಕಾಯಿ ಇದು ಹುರಿದಿದ್ದಾಯಿತು, ಇದು ಆಯಿತು, ಅದು ಆಯಿತು, ಇದು ಆಯಿತು. ಅಕ್ಕಿ ಒಂದು ಬ್ಯಾಲೆನ್ಸ್, ಇನ್ನೇನು ಮರ್ತಿಲ್ಲ, ಒಂದು ಪಾಯಿಂಟು ಮರ್ತಿಲ್ಲ ನಾನು. Okay, done. ಈಗ ಅಕ್ಕಿ ಹುರ್ಕೊತಾ ಇದ್ದೀನಿ.
ನೋಡಿ, ಅರಿಶಿನ ಪುಡಿ ಹುರ್ಕೊಂಡಿದ್ನಲ್ಲ, ಎಲ್ಲ ಕುಟ್ಟಿ ಕುಟ್ಕೊಂಡಿದ್ದೇನೆ. ಅಮ್ಮನ್ನ ಕೇಳೋಣ ಅಂದರೆ ಅಮ್ಮ ಎಲ್ಲೋ ಹೋಗ್ಬಿಟ್ಟಿದ್ಯಲ್ಲಪ್ಪ. ಕರಿಬೇವಿನ ಸೊಪ್ಪು ಸಾಕು, ಅಕ್ಕಿನೂ ಸಾಕು. ಅಯ್ಯೋ ಹೋಗು, ಏನು ಕೇಳೋದು. ಈಗ ಹೋಗಿ ಬಿಸ್ಕೊಂಬರ್ಬೇಕು ಅಷ್ಟೆ. ರಾಗಿ ಮಿಷಿನ್ಗೆ ಹೋಗ್ಬೇಕು, ಖಾರದ ಪುಡಿ ಪೌಡ್ರ್ ಮಾಡಿಸ್ಕೊಂಬರೋಕ್ಕೆ. ಹೋಗೋಣ ಬನ್ನಿ. ನನ್ನ ಮಗ ತೊಗೊಂಬರ್ತಾ ಇದ್ದಾನೆ. ವಿಶೇಷ ತೋರಿಸ್ತೀನಿ ಅನ್ನಲ್ಲ, ಹೊಸ ಮಿಷಿನ್ ತೋರಿಸ್ತೀನಿ ರೀ. ಪುಡಿ ಇದು ಮಿಲ್ ಅಂತಾರಲ್ವಾ, ಬಂದಿದ್ದೀನಿ ನೋಡಿ.
ಹಾಂ,
ಖಾರದ ಪುಡಿ ತೊಗೊಂಡಿದ್ದೀನಿ. ಮತ್ತು ಇದು ಮೆಣಸಿನ್ಕಾಯಿನೆಲ್ಲ ಇದಕ್ಕೆ ಹಾಕಿದ್ದಾರೆ ನೋಡಿ. ಅದು ಹೆಂಗಿರುತ್ತೆ ಅಂದರೆ ಮಿಕ್ಸಿ ಜಾರ್ ಥರ ಇರುತ್ತೆ. ಓಕೆ, ಮಿಕ್ಸಿ ನೋಡಿ, ಕಂಬಿಗಳಿದೆ. ಇನ್ನೂ ನೆಕ್ಸ್ಟ್ ಇದ್ರಲ್ಲಿ ತೋರಿಸ್ತೀನಿ ಬಿಡಿ. ರಾಗಿ ಮಿಷಿನ್
ಇನ್ನೂ ಸ್ವಲ್ಪ ಆಗ್ಬೇಕು, ಇನ್ನೂ ಸ್ವಲ್ಪ ಆಗ್ಬೇಕು, ಇನ್ನೂ ಆಗ್ಬೇಕು ಅದು.
ನೋಡಿ ಈ ರೀತಿ ಅಲ್ಲ ನೋಡಿ, ಈ ರೀತಿ ಇರುತ್ತೆ ಜಾರ್ ಟೈಪಲ್ಲಿ.
ಹಾಕಿ ಹಾಕಿ ಇನ್ನೂ ಆಗ್ಬೇಕು, ಹಾಕಿ.
ಒಂದೇ ಸಲ ಹಾಕೋಣ ಅಂದರೆ ಆಗಲಿಲ್ಲ, ಯಾಕೆಂದರೆ ಸ್ವಲ್ಪ ಎಲ್ಲ ಮೆತ್ತ ಮೆತ್ತಗಿದೆಯಲ್ಲ, ಅದಕ್ಕೆ ಸೊ ಸ್ವಲ್ಪನೇ ಹಾಕಿಸ್ಕೊತಾ ಇದ್ದಾರೆ ನೋಡಿ. ಇದು ಎರಡನೇ ಟ್ರಿಪ್ ಮಾಡ್ತಾ ಇರೋದು. ಈಗ ನೋಡಿ ಎಲ್ಲ ಕಂಪ್ಲೀಟ್ ಹಾಕಾಯ್ತು ನೋಡಿ, ಈ ರೀತಿ ಫುಲ್ ಕಂಪ್ಲೀಟ್ ಹಾಕಿದ್ದೀನಿ. ಓಕೆ ಸರ್, ಹಾಕಿ.
ಎಷ್ಟು ಇದು ಪುಡಿ ಆಗುತ್ತೆ ಆವಾಗ, ಆಮೇಲೆ ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ ಹೌದು, ಈ ರೀತಿ ಇದೆ. ಎಷ್ಟು ಮನುಷ್ಯ ನೋಡಿ ಏನೆಲ್ಲ ಕಂಡುಹಿಡಿದಿದ್ದಾನೆ. ಕೆಳಗಡೆ ಮೋಟರು, ಅಲ್ಲಿ ಒಳಗಡೆ ಅದು. ಯಾಕೆಂದರೆ ಡೈರೆಕ್ಟಾಗಿ ಹಾಕಿದ್ರೆ ಇಲ್ಲಿ ಸಂದಿಗೆ ಹೋಗಲ್ವಲ್ಲ, ಇಲ್ಲೋಗಿ ಇಲ್ಲಿಗೆಲ್ಲ ಬರಬೇಕಲ್ವಾ, ಕಷ್ಟ ಆಗುತ್ತೆ ಅವ್ರಿಗೂ. ಅದಕ್ಕೋಸ್ಕರ ಈ ರೀತಿ ಸಿಂಪಲ್ ಟೆಕ್ನಿಕ್ಕು. ಸರ್, ಇದು ಐಡಿಯಾ ನೀವೇ ಕೊಟ್ಟು ಮಾಡಿಸಿದ್ದು ಅಂತನಾ, ಇಲ್ಲ ಅಂದರೆ ಜನರಲಿ ಈ ಥರ ಬಂದಿದೆಯಾ?
ಇಲ್ಲ, ಇವರು ಐಡಿಯಾ ಕೊಟ್ಟು ಮಾಡಿ.
ಇವ್ರ ಐಡಿಯಾ ಕೊಟ್ಟು ಮಾಡಿಸಿರೋದು ನೋಡಿ. ಈ ಮಿಲ್ಲು ಓನರೇ ಐಡಿಯಾ ಕೊಟ್ಟು ಮಾಡಿಸಿರೋದಂತೆ ನೋಡಿ. ವಾ, ಕೊಡಿ ಸರಿ ಒಂಚೂರು. ನೋಡಿ ಎಷ್ಟು ಮಟ್ಟಕ್ಕೆ ಪೌಡ್ರ್ ಆಗುತ್ತೆ ನೋಡಿ ಸರ್. ಹೋದ್ಸಲಿ ಮಾಡಿಸಿದ್ದೆ, ಆದರೆ ಇಷ್ಟು ಡೀಟೇಲಾಗಿ ನೋಡಿರಲಿಲ್ಲ. ನೀವು ಡೀಟೇಲಾಗಿ ತೋರಿಸ್ತಾ ಇದ್ದೀರಾ, ಪರವಾಗಿಲ್ಲ. ನೋಡಿ ಈ ರೀತಿ ಆಗಿದೆ ನೋಡಿ.
ಓಕೆ, ಹೇಗೆ ತಂದಿದ್ದೆ ನಾನು, ಈಗ ಹೇಗಾಗಿದೆ ನೋಡಿ. ಅವಲೇ ಹೇಳಿದ್ನಲ್ಲ, ಜಾರು, ಮಿಕ್ಸಿ ಜಾರ್ ಥರ. ಇದು ಓನರ್ ಐಡಿಯಾ ಅಂತೆ. ರಾಗಿ ಮಿಷಿನ್ ಓನರ್ ಇದ್ದಾರಲ್ಲ, ಅವ್ರ ಐಡಿಯಾದಲ್ಲಿ ಮಾಡಿಸಿರೋದಂತೆ ಇದು. ನಾನೆಲ್ಲೋ ಜನರಲ್ ಅದು ಆ ಥರ ಬಂದಿದೆ ಅಂತ ಅಂದ್ಕೊಂಡೆ, ನೋಡಿದ್ರೆ ಈಗ ಸಿಂಪಲಾಗೆ ನೋಡಿ. ಸುಸ್ತಾಗೋಯ್ತು ಅಂದರೆ ಬೆವರು ಹರಿತಾ ಇದೆ, ಅಷ್ಟು ಮಟ್ಟಕ್ಕೆ ಸುಸ್ತಾಗೋಯ್ತು. ಇಷ್ಟು ಖಾರದ ಪುಡಿ ಎಲ್ಲ ಮಿಲ್ಗೆ ಹಾಕಿ ಮಾಡಿಷ್ಟು ಪಾಪ ಎಷ್ಟು ಭಾರಿ ಕಷ್ಟ ಗೊತ್ತಾ. ಖಾರದ ಪುಡಿ ಮಾಡೋದು ಅಂದ್ರೇ ಭಾರಿ ಕಷ್ಟದ ಕೆಲಸ. ಅದರಲ್ಲಿ ಇದೆಲ್ಲ ಮಾಡಬೇಕು ಅಂದಾಗ ಮೈಕೈ ಎಲ್ಲ ನೋವು ಬಂದ್ಬಿಡುತ್ತೆ. ಸಾಕು ಸಾಕಾಗೋಯ್ತಪ್ಪ ಖಾರದ ಪುಡಿ ಮಾಡೋಷ್ಟರಲ್ಲಿ. ಸುಸ್ತಾಗಿ ನೀರು ಕುಡಿದು ಸಮಾಧಾನ ಮಾಡಿಕೊಂಡು ಈಗ ವಿಡಿಯೋ.
ಸೌದೋದ ಕಂಗೀತ ಅದು ಏನು ಮಾಡೋದು?
ಅಮ್ಮ
ಅವು ಅವು ಆ ಪಾಪ ನಾನು ಹಾಕ್ ನಾನು ಹಾಕ್ಲಿಲ್ಲ, ಹಾಕ್ಬಾರ್ದು.
ಹಂಗಾರೆ ಹೋಯ್ತಾ ಅದು?
ಮೇಲ್ಗಡೆ ಸೌದೋದ ಪ್ಲಾಸ್ಟಿಕ್ ಅಲ್ವೇ?
ಹೋಯ್ತಾ ಹಂಗಾದ್ರೆ ಮಿಕ್ಸಿ?
ಮಿಕ್ಸಿ ಅದೇನೆ ಸೌದೋಗದೆ.
ಅಯ್ಯೋ
ಅಯ್ಯೋ, ನಿನ್ನ ಮಿಕ್ಸಿಲಿ ಬರೋದೇ ಇಲ್ಲ ಕಣ ನಾನು.
ಏ ಹೋಗಮ್ಮ.
ನಾನು ಅದಕ್ಕೆ ನಾನು ನಾನು ಹಾಕೋದು ನಾನು ಹಾಕೋಕೆ ಹೋಗಲಿಲ್ಲ ನನಗೆ.
ನೋಡಿ ಮಿಕ್ಸಿ ಜಾರ್ ಹೆಂಗೋ ನನ್ನ ಮಗ ಹಾಕ್ದ, ಅದೇನಾಯಿತು ಗೊತ್ತಿಲ್ಲ, ನೋಡಬೇಕು, ಚೆಕ್ ಮಾಡಬೇಕು, ಅವಾಗ ಗೊತ್ತಾಗುತ್ತೆ. ಖಾರದ ಪುಡಿ ಬೀಸೋಕ್ಕೆ ಎಷ್ಟು ತೊಗೊಂಡ್ರು ಗೊತ್ತಾ? ಹತ್ತು ರೂಪಾಯಿ ಕಮ್ಮಿ ಮುನ್ನೂರು ರೂಪಾಯಿ ಖಾರದ ಪುಡಿ. ಐದು ಕೆ ಜಿ ಅಮ್ಮ, ಐದು ಕೆ ಜಿ ಅಮ್ಮ ಇರೋದು.
ತೂಕ ತೂಕ ನೋಡ್ತಾನ.
ಹಾಂ ಹಾಂ ತೂಕ ಹಾಕಿಸಿದ್ರು ಐದು ಕೆ ಜಿ. ಐದು ಕೆ ಜಿಗೆ ಹತ್ತು ರೂಪಾಯಿ ಕಮ್ಮಿ ಮುನ್ನೂರು ರೂಪಾಯಿ ಆಯಿತು. ದುಡ್ಡು ಸಾಕಾಯಿತು, ಸುಸ್ತಾಯಿತು. ಸಾದ್ರೆ ನಿಶ್ಚಿಂತೆ ಆಯ್ತಮ್ಮ. ಖಾರದ ಪುಡಿ ಇಲ್ಲ, ಖಾರದ ಪುಡಿ ಇಲ್ಲ ಅಂತ ಇದೆ. ಎಂಟು ತಿಂಗಳವರೆಗೂ ಮಾತಾಡೋಂಗಿಲ್ಲ, ಒಂದು ವರ್ಷದವರೆಗೂ ಮಾತಾಡೋಂಗಿಲ್ಲ. ಸಾಕಪ್ಪ ಸಾಕು. ಹಾಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಏನು ಮಾಡಬೇಕು? ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. Thank you so much.